ಮಣಿಹಾರದೊಂದಿಗೆ ಇರುವ ಈ ಮಗುವಿಗೆ ಮಣಿಕಂಠ ಎಂದು ನಾಮಕರಣ ಮಾಡುವೆ. ಆಹಾ, ಮಣಿಕಂಠ.
ಆಹಾ, ಮಣಿಕಂಠ.
ಅದರೊಂದಿಗೆ ಪಂದಳ ರಾಜಕುಮಾರನಿಗೆ ಅಯ್ಯಪ್ಪನೆಂದು ಇನ್ನೊಂದು ಹೆಸರಿಡುವೆ.
ರಾಜ್ಯದ ಎಲ್ಲಾ ಪ್ರಜೆಗಳು ಇನ್ನು ಪಂದಳ ರಾಜ್ಯಕ್ಕೆ ವಾರಸುದಾರ ಸಿಕ್ಕಿದನೆಂದು ಮಹದಾನಂದವನ್ನು ಹೊಂದಿದರು. ರಾಜನ ಮರಣದ ಬಳಿಕ ವಾರಸುದಾರನಿಲ್ಲದ ರಾಜ್ಯವನ್ನು ತನ್ನ ವಶ ಮಾಡಿಕೊಳ್ಳುವ ಕಲ್ಪನೆಯಲ್ಲಿ ತೇಲಾಡುತ್ತಿದ್ದ ಮಂತ್ರಿಗೆ ಮಣಿಕಂಠನ ಆಗಮನ ದಿಗ್ಭ್ರಾಂತಿಯನ್ನು ನೀಡಿತ್ತು.
ಮುತ್ತು ಗಂಟೆ ಕತ್ತಲಿ ಧರಿಸಿದ ಮಣಿಕಂಠನಾಮ ಅದು ಆಗಿ ಹೋಯ್ತಲ್ಲವೇ ಏಳು ಲೋಕವೇದ. ಅಯ್ಯಪ್ಪನ ಎಳೆಯ ನಗುವಲ್ಲಿ ಸೋತ ಕೊಳಲು ನಾದ, ಮುಖ ಕಂಡ ಪೂರ್ಣ ಚಂದಿರ ಎದುರೇ ಬಂದು ಹರಸಿದ. ಹಣವೇಕೆ ಚಿನ್ನವೇಕೆ ಅಯ್ಯನ ಮುಂದೆ, ಯಾವುದು ಮಿಗಿಲಲ್ಲ ಒಡೆಯನ ಮುಂದೆ. ಹಣವೇಕೆ ಚಿನ್ನವೇಕೆ ಅಯ್ಯನ ಮುಂದೆ, ಯಾವುದು ಮಿಗಿಲಲ್ಲ ಒಡೆಯನ ಮುಂದೆ. ದಿವ್ಯ ಚರಣವ ನೀ ಮುಟ್ಟಿದರೆ ನಿನ್ನ ಕಷ್ಟವೆಲ್ಲ ಓಡಿ ಹೋಯಿತೇ. ಅಯ್ಯನು ಬಂದ ಆನಂದವೇ. ಕಲಿಯುಗದ ನಮ್ಮ ದೈವ ಅಯ್ಯಪ್ಪನ ಅವತಾರ ನಡೆದದ್ದು ಪಂಪನದಿ ತೀರ.
ಈ ದೈವ ಶಿಶು ಪಂದಳಕ್ಕೆ ಆಗಮಿಸಿದ ಸುಸಮಯ. ಬಹಳ ಕಾಲದಿಂದಲೂ ಮಕ್ಕಳ ಭಾಗ್ಯವಿಲ್ಲದ ಮಹಾರಾಣಿ ಕೋಪುರಂದೇವಿ ಗಂಡು ಮಗುವಿಗೆ ಜನ್ಮ ನೀಡಿದಳು.
ಮಣಿಕಂಠನು ವಿದ್ಯೆ ಪಡೆಯುವ ಸಮಯ ಬಂದಿದೆ. ಅವನನ್ನು ಗುರುಕುಲಕ್ಕೆ ಕಳುಹಿಸಬೇಕು.
ಅಧರ್ಮವು ತಲೆ ಎತ್ತಿದಾಗ ದೈವದಯೆ ತೋರು, ಒಳ್ಳೆಯ ಮಾತನಾಡಿ ದಾರಿಯನು ತೋರು. ಅವರು ಶರಣೆಂದು ಹಾಡಿದಾಗ ಕಷ್ಟವೆಲ್ಲ ನೀಗುವುದು. ಗತಿ ನೀನೆಂದು ಮಣಿದರೆ ಕಾವಲಾಗಿ ಕಾಯುವೆ. ಕಣ್ಣಲ್ಲೇ ನಿಂತಿರುವ ಕರುಣೆ ಕಡಲೆ, ಎಂದೆಂದು ಕಾಪಾಡೋ ಜೀವನವಾ. ಕಣ್ಣಲ್ಲೇ ನಿಂತಿರುವ ಕರುಣೆ ಕಡಲೆ, ಎಂದೆಂದು ಕಾಪಾಡೋ ಜೀವನವ. ಪಾಪವಾ ಕಳೆಯೋ ಪಂಪಾಯ್ಯ, ನಿನ್ನ ನಾಮವ ಹೇಳುವೇನಯ್ಯ. ಅಯ್ಯನು ಬಂದ ಆನಂದವೇ. ಕಲಿಯುಗದ ನಮ್ಮ ದೈವ ಅಯ್ಯಪ್ಪನ ಅವತಾರ ನಡೆದದ್ದು ಪಂಪನದಿ ತೀರ.
ಈ ಮಣಿಕಂಠ ಒಬ್ಬ ಸಾಧಾರಣ ಬಾಲಕನಾಗಿರಲು ಸಾಧ್ಯವಿಲ್ಲ. ಇವನೊಬ್ಬ ಅವತಾರ ಪುರುಷನೇ ಆಗಿರಬೇಕು. ಇವನಿಗೆ ಗುರುವಾಗಿ ವಿದ್ಯೆ ಹೇಳಿಕೊಡುವುದು ನಾನು ಮಾಡಿದ್ದ ಪುಣ್ಯದ ಫಲ.
ಮಣಿಕಂಠ ಗುರುಕುಲದಲ್ಲಿ ಉತ್ತಮ ವಿದ್ಯಾರ್ಥಿಯಾಗಿ ಬೆಳೆದ. ಓದು, ಜ್ಞಾನ, ಚಾಣಾಕ್ಯತೆ ಹೀಗೆ ಎಲ್ಲಾ ವಿದ್ಯೆಗಳಲ್ಲೂ ಪಾರಂಗತನಾದ. ಮಣಿಕಂಠನು ಅರಸಕುಮಾರರಿಗೆ ಅಗತ್ಯವಾದ ಎಲ್ಲ ಆಯುಧ ಕಲೆಗಳನ್ನು, ಅಸ್ತ್ರವಿದ್ಯೆಗಳನ್ನು, ಶತ್ರುಗಳನ್ನು ಎದುರಿಸಲು ಧೈರ್ಯವಾಗಿ ಹೋರಾಡುವುದಕ್ಕೆ ನೆರವಾಗುವ ಕಳರಿ ಮುಂತಾದ ಕಲೆಗಳನ್ನು ಕಲಿತುಕೊಂಡನು.
ಗುರುಕುಲವಾಸ ಪೂರ್ಣಗೊಂಡ ಬಳಿಕ ಮಣಿಕಂಠ ಅರಮನೆಯಿಂದ ಬಂದಿದ್ದ ಗುರುದಕ್ಷಿಣೆ ಮತ್ತು ಉಡುಗೊರೆಗಳನ್ನು ಗುರುವಿಗೆ ಕಾಣಿಕೆಯಾಗಿ ನೀಡಿ ನಮಸ್ಕರಿಸಿದ.
ಗುರುವೇ, ತಮ್ಮ ಕೃಪೆಯಿಂದ ನಾನು ಉತ್ತಮ ಶಿಕ್ಷಣವನ್ನು, ಸಕಲ ವಿಧದ ವಿದ್ಯೆಗಳನ್ನು ಕಲಿತುಕೊಂಡೆನು. ಈ ಉಡುಗೊರೆಗಳೊಂದಿಗೆ ಗುರುದಕ್ಷಿಣೆಯಾಗಿ ಬೇರೆ ಏನಾದರೂ ಬೇಕಾದಲ್ಲಿ ಕೇಳಿರಿ.
ಮಣಿಕಂಠ, ತಾವು ನನಗೆ ನೀಡಿದ ಈ ಎಲ್ಲ ಕಾಣಿಕೆಗಳಿಗೆ ಧನ್ಯವಾದಗಳು. ಇವುಗಳ ಮೇಲೆ ನನಗೆ ಯಾವ ಆಕಾಂಕ್ಷೆಗಳೂ ಇಲ್ಲ. ನನ್ನ ಮನದಲ್ಲಿ ಸದಾ ವೇದನೆಯೇ ತುಂಬಿದೆ. ಅದನ್ನು ತಾವೇ ನಿವಾರಿಸಬೇಕು.
ಗುರುವೇ, ತಮ್ಮ ಮನವನ್ನು ಬಾಧಿಸುತ್ತಿರುವ ವೇದನೆ ಏನೆಂಬುದನ್ನು ನಾನು ಅರಿವೆನು. ಆ ವೇದನೆಯನ್ನು ದೂರ ಮಾಡಲು ಸರಿಯಾದ ಸಮಯವೂ ಇದುವೇ. ಜನ್ಮದಿಂದಲೇ ಮಾತನಾಡಲು ಬಾರದ ತಮ್ಮ ಪುತ್ರನನ್ನು ನನ್ನ ಮುಂದೆ ಕರೆತನ್ನಿರಿ.
ನಾನು ಹೇಳದೆಯೇ ನನ್ನ ಮನೋವೇದನೆಯನ್ನು ಅರಿತುಕೊಂಡಿದ್ದೀರಿ. ಇದುವೇ ದೈವಚಿತ್ತ.
ಓಂ ನಮಃ ಶಿವಾಯ. ಓಂ ನಮೋ ನಾರಾಯಣಾಯ. ಎಲ್ಲಿ ಹೇಳು ನೋಡೋಣ.
ಓಂ ನಮಃ ಶಿವಾಯ.
ಹಾಗೆಯೇ ಹೇಳು.
ಓಂ ನಮೋ ನಾರಾಯಣಾಯ.
<laughs> ಹ್ಮ್.
ಆ?
ಆ ಹ್ಮ್.
ಯಾರು ಮಾಡದ ಈ ಅದ್ಭುತ ಮಾಡಿದ ತಾವು ಸಾಧಾರಣ ಮಣಿಕಂಠನೇ ಅಲ್ಲ. ತಾವು ಯಾರು? ತಾವು ಯಾರು ತಂದೆಯೇ?